ಮಿಲಾದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈದ್ ಮಿಲಾದ್ 22ಕ್ಕೆ ಮುಸ್ಲಿಂ ಸಮುದಾಯದ ಲೀಡರ್ಗಳು ಮತ್ತೆ ಮಸೀದಿಯ ಪ್ರಮುಖರೆಲ್ಲ ಬಂದು ಒಂದು ಮೀಟಿಂಗ್ ಅನ್ನು ಮಾಡಿದ್ದಾರೆ. ಅವ್ರ ವಿನಂತಿ ಮೇರೆಗೆ ಕೇವಲ ಅವರು ಒಂದು ಮೈಕ್ ಅನ್ನ, ವೆಹಿಕಲ್ ಕಟ್ಟುವಂತ ಒಂದೇ ಒಂದು ಮೈಕ್ ಅನ್ನ ಕೇಳಿದ್ದಾರೆ. ಮತ್ತೆ ತಾವು ಯಾವುದೇ ಡಿಜೆ ಅನ್ನು ಹಚ್ಚೋದಿಲ್ಲ ಅಂತ ನಮಗೆ ಅಶೂರೆನ್ಸ್ ಕೊಟ್ಟಿದ್ದಾರೆ. ಅವ್ರು ಹಚ್ಚೋದಿಲ್ಲ ಅಂತ ಗ್ಯಾರಂಟಿ ಇದೆ. ಅದ್ರ ಜೊತೆ ಕೇವಲ ಒಂದು ಮೈಕು ಮತ್ತೆ ಅವ್ರಿಗೆ ಒಂದು 8-10 ಹ್ಯಾಂಡ್ ಮೈಕ್ಗಳು, ಏನಾದ್ರೂ ದೇವರ ಭಜನೆ ಹೇಳ್ಕೊಂಡು ಹೋಗ್ಲಿಕ್ಕೆ ಅಥವಾ ಪ್ರವಾದಿ ಮೊಹಮ್ಮದರ ಏನು ಭಜನೆ ಹೇಳ್ಕೊಳ್ಳೋ ಅಷ್ಟೇ ಸೀಮಿತ ಅಂತ ಹೇಳಿದ್ರೆ, ಅದಕ್ಕೆ ಅವರಿಗೆ ಈಗಾಗಲೇ ಅವರಿಗೂ ಅಭಯ ಕೊಟ್ಟಿದ್ದೀವಿ, ಮತ್ತೆ ಅವರಿಗೂ ಬಂದೋಬಸ್ತ್ ಕೊಡ್ತೀವಿ. ಮತ್ತೆ ಅವರಿಗೆ ಕೆಲವೊಂದು ಏರಿಯಾಗಳಲ್ಲಿ ಏನ್ ಲಾಸ್ಟ್ ಇಯರ್ ಪ್ರಾಬ್ಲಮ್ ಆಗಿತ್ತು, ಆ ಏರಿಯಾದಲ್ಲಿ ಹೋಗಬಾರ್ದು ಅಂತ ಹೇಳಿದೀವಿ. ಒಟ್ಟಾರೆಯಾಗಿ ಕೆಲವೊಂದು ಏರಿಯಾಗಳನ್ನ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀವಿ. ಎಷ್ಟು ಹೋಗ್ಬೇಕು, ಎಷ್ಟು ಕಿಲೋಮೀಟರ್ ಹೋಗ್ಬೇಕು ಮತ್ತೆ ಯಾವ ಟೈಮ್ದಲ್ಲಿ ಹೋಗ್ಬೇಕು. ಯಾಕಂದ್ರೆ ದಿನದಲ್ಲಿ ಇರೋದ್ರಿಂದ ನಮಗೆ BH road ಅಲ್ಲಿ ಟ್ರಾಫಿಕ್ ಜಾಮ್ ಆಗೋದ್ರಿಂದ ನಾವು ಅಲ್ಲಿ ಹೆಚ್ಚಿನ ಅವಕಾಶವನ್ನು ಕೊಡೋದಿಲ್ಲ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳಿದೀವಿ. BH road ಅಲ್ಲಿ ಇನ್ನು ಈಗಲೂ ಹೇಳ್ತಾ ಇದ್ದೀನಿ, BH road ಅಲ್ಲಿ ಆಂಬುಲೆನ್ಸ್ಗಳ ಪ್ರಾಬ್ಲಮ್ ಆಗ್ತದೆ. ಮೊನ್ನೆನೂ ಚಿಕ್ಕ ಪ್ರಾಬ್ಲಮ್ ಆಗಿತ್ತು. ಸೊ ಅಂಬುಲೆನ್ಸ್ ಪ್ರಾಬ್ಲಮ್ ಆಗಿ ಯಾರಿಗಾರು ಹೆಚ್ಚು ಕಡಿಮೆ ಆಯ್ತು, ಅಂಬುಲೆನ್ಸ್ ದಲ್ಲಿರುವಂತಹ ಪೇಷಂಟ್ ಡೆತ್ ಆಯ್ತಂದ್ರೆ ಅವ್ರ ಮೇಲೆ ಈ ಹಿಂದೆ ಏನು ಕಲ್ಪೇಬಲ್ ಹೋಮಿಸೈಡ್ ಅಥವಾ 304 ಅಂತ ಹಿಂದೆ ಇತ್ತು, ಅದನ್ನ ಆ ಪ್ರಕಾರವಾಗಿ ಆಲ್ಮೋಸ್ಟ್ ಆಲ್ ಮರ್ಡರ್ ಈಕ್ವಲ್ ಆದಂತಹ ಅಪರಾಧ ಕೇಸು ಅವ್ರ ಮೇಲೆ ರಿಜಿಸ್ಟರ್ ಆಗ್ತದೆ. ಸೊ ಅದಕ್ಕಾಗಿ ಮುಖ್ಯ ರಸ್ತೆಗಳಲ್ಲಿ ಏನು ಅಂಬುಲೆನ್ಸ್ ಹೋಗುವಂತ ರಸ್ತೆಗಳನ್ನ ಜಾಮ್ ಮಾಡ್ಲಿಕ್ಕೆ ಯಾವುದೇ ರೀತಿಯಿಂದ ಯಾವುದೇ ಮೆರವಣಿಗೆಕಾರರಿಗೆ ಅವಕಾಶ ಇಲ್ಲ. ಒಂದೊಮ್ಮೆ ಅವ್ರ ಕಾರ್ಯಕ್ರಮ ಹೋಗ್ಬೇಕಿದ್ರೆ ನಾವು ತಾತ್ಪೂರ್ತಿಕವಾಗಿ ಡೈವರ್ಷನ್ ಮಾಡಿರ್ತೀವಿ. ಆ ಡೈವರ್ಷನ್ ಅತಿ ಹೆಚ್ಚು ಹೊತ್ತು ಇಟ್ಕೊಳ್ಳಿಕ್ಕಾಗಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ವೆಹಿಕಲ್ಗಳು ಚಿಕ್ಕ ರಸ್ತೆಯಲ್ಲಿ ಹೋಗೋದ್ರಿಂದ ಅಲ್ಲೇ ಮತ್ತೆ ಅಗೇನ್ ಜಾಮ್ ಆಗೋದ್ರಿಂದ ಪ್ರಾಬ್ಲಮ್ ಆಗೋದ್ರಿಂದ BH road ಅನ್ನ ಕೇವಲ 10-15 ನಿಮಿಷದ ತನಕ ಮಾತ್ರ ನಾವು ಏನು ಬದಲಿ ವ್ಯವಸ್ಥೆ ಮಾಡಿ ಕೊಡ್ಬೋದು, ಬಿಟ್ರೆ ಹೆಚ್ಚಿನ ಕೊಡ್ತಾ ಇಲ್ಲ ಅನ್ನೋ ಸೂಚನೆಯನ್ನು ಕೊಡ್ತಾ ಇದ್ದೀವಿ.